ಎಲ್ಲಿ ಅದನು ನಿಮ್ಮ ದೇವರ? ಏ ಯಾವ ಬಡನ ಮಗ ಹಡದಾನ ಅವನಿಗೆ ಹೇಳ ಅವನ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮುತ್ತನ ಮೊಮ್ಮಗನ ಹೆಸರ.
ಹೆಸರ ಗಾಗಿಯ ಗಾಗಿಯ
ಹೇ ಯಾವ ಬಡನ ಮಗ ಹಡದಾನ ಅವನಿಗೆ ಹೇಳ ಅವನ ತಂದೆ ಹೆಸರ.
ಅವರ ತಾಯಿ ತಂದೆ ಹೆಸರ ಗಾಗಿಯ ಗಾಗಿಯ.
ದೇವ್ರ ದೇವ್ರ ಅಂತ ದೆವ್ವ ಬಡದ ತೇಳು, ದೇವರ ಇರಬಹುದು ಯಾವೂರ? ಏ ಅವನ ಊರಿಗೆ ಮತ್ತೆ ನಿಮ್ಮ ಊರಿಗೆ ಎಷ್ಟು ಐತು ತಮ್ಮ ಅಂತರ?
ಗಾಗಿಯ ಗಾಗಿಯ.
ಏ ಅವನ ಊರಿಗೆ ಮತ್ತೆ ನಿಮ್ಮ ಊರಿಗೆ ಎಷ್ಟು ಐತ ತಮ್ಮ ಅಂತರ?
ಜಂತರ
ಮೇಲ ತಂತರ.
ಗಾಗಿಯ ಗಾಗಿಯ.
ಆರು ಶಾಸ್ತ್ರ ಹದಿನೆಂಟು ಪುರಾಣ ಎಲ್ಲ ಹೇ ಕೂಗತಾವ ದೇವರ ಹೆಸರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದೆ ದೇವರ ಸಿಗಲಾರ್ಕ ಸತ್ತಾರ, ಕುಂತ ಅತ್ತಾರ, ಮನೆಗೆ ಹೋದಾರ. ಏ ಒದರಿ ಒದರಿ ವೇದ ಶಾಸ್ತ್ರ ಓದೆ ದೇವರ ಸಿಗಲಾರ್ಕ ಸತ್ತಾರ. ನಿಮ್ಮ ದೇವರ ಕರೆ ಇದ್ರ ಎಲ್ಲಿ ಅದನ್ನ ತೋರೇ, ನಿನ್ನ ಕಲಸಿದ ಗುರವಿನ ಕರಸೋಗೆಯಗ, ನಿನ್ನ ಕಲಸಿದ ಗುರವಿನ ಕರಸೋಗೆಯಗ. ನೀ ದೇವರ ತೋರ್ಸು ತನ್ನ ಒಪ್ಪೋದಲ್ಲ ನನ್ನ ಮನಸ. ಈ ಪ್ರಶ್ನೆ ತಿಳಿದಿಯನ ಕನಸೋಗೆಯಗ, ಈ ಪ್ರಶ್ನೆ ತಿಳಿದಿಯನ ಕನಸೋಗೆಯಗ.
ಏ ಸುಳ್ಳ ದೇವರಂತ ಮಳ್ಳ ಹುಡುಗನೇ, ಸುಳ್ಳ ದೇವರಂತ ಮಳ್ಳ ಹುಡುಗನೇ, ಸುಳ್ಳ ದೇವರಂತ ಮಳ್ಳ ಹುಡುಗನೇ, ಹೇ ಗೊಳ್ಳ ಕೊಟ್ಟಿರ ಯಾರ ಕೇಳವರ.
ಯಾವ ಮಗನ ಮಗ ಹಡನವನಿಗೆ ಹೇಳವನ ತಾಯಿ ತಂದೆಯ ಸರ
ಏನ್ ಕೇಳ್ತಾರ ಗುರುಗಳು ಇನ್ನೊಂದು ಮಾತ, ಇಲ್ಲಿ ನಾವು ನೀವು ಸೇವೆ ಮಾಡ್ಬೇಕಾದ್ರ ದೇವ್ರ ಅದನ್ನ ತಿಳ್ಕೊಂಡ ತಿಳ್ಕೊಂಡದ್ ಸೇವೆ ಮಾಡಕ್ ಬಂದಿವ.
ಏನ್ ಕೇಳ್ತಾರ್ರಿ? ಹಾ ಹಾ ತಿಳ್ಕೊಬೇಕಾದ್ರ ಏನ್ ಬೇಕ?
ನಮ್ಮ ಶರೀರ ಬೇಕ,
ಶರೀರ ಬೇಕು. ಶರೀರ ಹೆಚ್ಚಿಂದೈತಿ ಶರೀರ.
ಶರೀರ ಅನ್ನುವಂಥದ ಬೇಕು.
ಹಾ ಹಾ ಭಕ್ತಿ ಮಾಡ್ಬೇಕಾದ್ರೆ ಶರೀರ ಸದೃಢ ಬೇಕು.
ಮೊದಲು ನಮ್ಮಲ್ಲಿ ಭಕ್ತಿ ಬೇಕ, ಶರೀರ ಬೇಕ ತಮ್ಮ.
ಹಾ ಹಾ ಏನ್ ಹೇಳ್ತಾರು?
ಹೇಳಿದ್ರವರು ಸಭಾ ಸಭಿಕರಲ್ಲಿ ಸ್ಥಿರವಾಗಿ ಹೇಳುವೇನೋ, ದೈವ ದೇವರ ತಾಯಿ ತಂದೆ ಹೌದು, ಮನೆಯಲ್ಲಿ ದೇವರಿದ್ದು ಮರೆತು ಮರಿವಿಗೆ ಬಿದ್ದು ಹೊರಗ ಹುಡುಕಿದ್ರ ಇಲ್ಲ ಸಿಗಬಹುದು ಅಂತ ವಿಷಯ ಕೇಳಿ ಹೋಗಿದ್ನ್ಯಾನ.
ಹೌದ್ ಹೌದು. ಹಾ ಹಾ ರೀ.
ಇವ್ರೇನಂದ್ರು, ದೇವ್ರ ಕೇಳತ್ತಾಳ ಈಕಿ ಗೊಲಬಾವಿ ರೇಖಾ, ದೇವ್ರ ತೋರಿಸ್ಬೇಕಾಗಿತ್ತು ಈಕಿಗೆ ಅಂತ ಹೇಳ್ತಾರ.
ಹಾ ಹಾ ರೀ. ರೇಖಾ ಕೇಳ್ತಾರ. ಹಾ ಹಾ ರೀ.
ಹೆಂಗ?
ಹೇಳ್ತಾರು.
ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಹೊಣ್ಣು ದೇವರು ದೇವರಲ್ಲ ಅಂತ ನೀವು ಹೇಳಿದವ್ರ ನೀವ.
ಹಾ ಹಾ ಹೌದ್ ಹೌದು. ಈಗ ಹೇಳ್ತಾರ.
ಈಗ ಸದ್ದ ನೋಡು, ಈಗ ಸದ್ದ ಕಲ್ಲು ಪೂಜೆ ಆಗ್ಬೇಕಾದ್ರ ತಮ್ಮ, ಒಂದ್ ಬಿದ್ದಂತ ಕಲ್ಲು ತಗೊಂಡ ಕೆರೆಯಿಂದ ತೊಳೆದು ಒಟ್ಟು ಕುಂಕುಮ ಭಂಡಾರ ಹಚ್ಚಿದೀವಿ ಅಂದ್ರ ಅದ ಕಲ್ಲು ಹೋಗಿ ದೇವ್ರಾಗತೈತಿ.
ಹಾ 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 ಏನ್ ಮಾಡ್ಯಾರು? ಕಲ್ಲು ಹೋಗಿ ದೇವ್ರ ಹಾಕದ.
ನಿನಗ ಹೇಳಾಕ ಬರುವಲ್ತ.
ಇನ್ನು
ಮತ್ತ ಮಂಡ ದೇವರಲ್ಲೂ ದೇವರು ದೇವರಲ್ಲ ಅಂತ ಹೇಳಿದಿ.
ಅದ ಹೆಂಗ ವಿಷಯ ರೇಖಾವಕ್ಕ?
ಈಗ ಸದ್ದ ಜೀವತ್ತ ಎತ್ತುಗಳ ಹೋರ್ಗಳ ಮನಿ ಒಳಗ ಇರ್ತಾವ, ರೈತರ ಮನಿ ಒಳಗ.
ರೈತರ ಮನೆಯೊಳಗ
ರೈತರ ಮನಿ ಒಳಗ ಇರಕ್ಕಾಗಲಿ ಕಾರುಣಿ ಕರಿದಿನ
ಏನ್ ಮಾಡ್ತಾರು? ಕಾರುಣಿ ಕರೀದೇನ.
ಕರಿ ಹರಿಬೇಕಾದ್ರ ಮೊದಲ ಮಣ್ಣಿನ ಎತ್ತುಗಳ ಪೂಜೆ ಮಾಡಿ ಕಿಸಿಂದ ಮುಂದೆ ಚಾಲು ಆಗತೈತಿ.
ಹಾ ಹಾ ಮಣ್ಣು ಎತ್ತ ಯಾಕೆ ಪೂಜೆ ಆಗ್ತೈತಿ?
ಮಣ್ಣ ಯಾಕ ಪೂಜೆ ಆತ, ಮಣ್ಣ ಯಾಕ ದೇವ್ರ ಅನಸ್ಗೋತ?
ಏ ಜೀವಂತ ಎಂಟ ಎತ್ತ ಮನ್ಯಾಗ ಇರ್ಲಾಕಾಗಿ ಮಣ್ಣು ಎತ್ತ ಯಾಕೆ ಪೂಜೆ ಮಾಡ್ತಾರ?
ಜೀವಂತ ಎತ್ ಎತ್ ಎತ್ತುಗಳು ಇರಕ್ಕಾಗಲಿ ಮಣ್ಣಿನ ಎತ್ತ ಮಾಡಿಕೆರಿಂದ ಪೂಜೆ ಯಾಕ ಮಾಡಿದ್ರ?
ಹಾ ಹಾ ಅಲ್ಲಿ ನೋಡು ಮಣ್ಣ ದೇವ್ರಾಗ್ಯದ.
ಮತ್ತೀಗ ಸದ್ದ ನೋಡು, ಪ್ರಥಮಕ್ಕ ಒಂದು ಬಾವಿ ಕಡಿಲಿ, ಒಂದು ಬೋರ ಹೊಡಿಲಿ, ಒಂದ್ ಏನೋ ಪೂಜೆ ಮಾಡಿದ್ರ ಭೂಮಿ ತಾಯಿಗೆ ನಮಸ್ಕಾರ ಮಾಡ್ತಾರ.
ಹಾ ಹಾ ಭೂಮಿ ತಾಯಿಗೆ ಮಾಡ್ತಾರು.
ಈಗ ಸದ್ದ ನಾವು ಈ ರಂಗಭೂಮಿ ಎಲ್ಲ ಇಲ್ಲ ಕಾರ್ಯಕ್ರಮ ಮಾಡಕ್ ಬಂದಿ ಅಂದ್ರ ಮೊದಲು ನಮಗ್ ತಾಯಿನ ಬೇಡ್ಕೊಂಡು ನಾವು ಚಾಲು ಮಾಡ್ತೀವ.
ಹಾ ಅವನು ಬಂದು ಭೂಮಿಗೆ ಕಾಲ್
ನೀವು ಭೂಮಿಗೆ ಬೇಡ್ಕೊಂಡ ಚಾಲು ಮಾಡಿರಿ.
ಯಾಕೆ ಮಾಡಿರಿ?
ಅದ ದೇವ್ರತ್ ಮಾಡಿದೇವ ಏನೋ ದೇವ್ರ ಅಲ್ಲತ್
ಹಿಂಗಲ್ಲ.
ಮ್ಯಾಗ ನಿಂತ ಕೈ ಮುಗಿದು ಮಾಡ್ಬೇಕಿತ್ತು, ತಳಗ ಯಾಕೆ ಕೈ ಮುಗಿದ್ರಿ ತಾಯಿಗೆ?
ಹಾ,
ಇಂಥ ವ್ಯವಹಾರಗಳು ಮಾತಾಡ.
ಅಲ್ಲ, ದೇವರ ಅದಾನವ ಆದ್ರ ಎಲ್ಲಿ ಕಣ್ಣಿಗೆ ಕಾಣುವಂತದ್ ಎಲ್ಲಾ ವಸ್ತು ಹೆಂಡತಿ.
ಹಾ ಹಾ, ಎಲ್ಲ ಹೆಣ್ಣೈತಿ,
ಕಣ್ಣಿಗೆ ಯಾವ್ದ ಕಾಣಂಗಿಲ್ಲ ಅದ ಗಂಡತಿ.
ಗಂಡ ಐತಿ, ಅದನ್ನ ಯಾರು ನೋಡ್ಯಾರ? ಅದ ನಂಗೆ ಬೇಕಾಗೈತಿ.
ಅದಕ್ಕೆ ತುಮಾರ ಬಾಪ ಊಪರ್ ಹೈ ನೀಚೆ ಕ್ಯಾ ಪಾವ್ ಪಡ್ಯಾತು.
ಹಾ ಹಾ ರೀ.
ಹೌದಿಲ್ಲ?
ಹಾ ಹಾ,
ನಿಮ್ಮ ಅಪ್ಪ ಮ್ಯಾಲದನ ತರೋದ್ರ ಮತ್ತೆ ನೀತ್ ಕೆಳಗ್ ಕಾಲು ಬೀಳಕತ್ತಿಲ್ಲ.
ಎದಕ್ಕೆ ಬೀಳ್ತಾನ?
ಯಾಕೆ ಬೀಳಾಕತ್ತಿ? ಏನು ಕೊಳೆ ಮಿಗೈತಿ?
ಅಪ್ಪ
ಹೌದಿಲ್ಲ?
ಹಾ,
ಅಪ್ಪಾಗ ಬೀಳ್ಬೇಕಲ್ಲ.
ಹಾ,
ಜೀವಾತ್ಮ ಪರಮಾತ್ಮ ಇವಾಗ ದೊಡ್ಡವಾಗ್ಯಾನವು.
ಅವ್ರ ಅಪ್ಪ ಅವ ದೊಡ್ಡವನಲ್ಲ ಮತ್ತ.
ಈಗ ನಮ್ಮ ಶರೀರ ಅಂತಕ್ಕಂಥ ಮನಿ ಇತ್ತಂದ್ರ ಅದ್ರ ಒಳಗ ಹೆಂಗ ಬಂದು ಹುಟ್ಟ್ಯಾನವ?
ತಮ್ಮ, ಮೊದಲ ಮನಿ ಕಟ್ಟಿ ರೆಡಿ ಮಾಡಿತಂದ್ರ ನಾ ಆಮ್ಯಾಲ ಬಾಡಿಗೆ ಕೇಳಾಕ ನಿನಗ ಅನುಕೂಲ ಆಗ್ತೈತಿ.
ಹಾ ಹಾ, ಕವಿನೂ ಮಾಡಿಟ್ಟಾರ.
ಹಾ
ಮನಿ ಆದ ಮೇಲೆ ದನ್ಯ ಬಂದ ಅನ್ನೋತಳಿ.
ಹೌದ್.
ಹೌದಿಲ್ಲ? ಜೀವಾತ್ಮ ಶರೀರ ಬಿಟ್ಟ ನಾಲ್ಕ ದಿವಸ ಕಡಿಕ್ ವಸ್ತಿ ಮಾಡ ನಾವು.
ಹಾ, ಆಗುದಿಲ್ಲ.
ಅವನ ಠಾಣೆ ಎಲ್ಲೈತಿ? ನಾಲ್ಕು ದಿನ ನಿರ್ಬೇಕಾದ್ರ ಅಲ್ಲಿ ಒಬ್ಬ ಯಾರೇ ಹಾದು ಹೋದ್ರ ದೆವ್ವ ಹಿಡ್ಕೋತಾನ.
ದೆವ್ವಾಗಿ ಹಿಡ್ಕೋತಾನ ಅಲ್ಲಿ ಹೈ ಬೇಡತ್ತಾರ.
ಮತ್ತ ಜೀವಾತ್ಮ ಈ ಪರಮಾತ್ಮ ದೇವ್ರ ನಾವು ನೀನದಿ, ಅವ ದೆವ್ವ ಯಾಕಾಗ್ಯಾನ?
ಹಾ, ಯಾಕ ದೆವ್ವ ಅದ?
ಇಂಥವು ವ್ಯವಹಾರಗಳು ಗಟ್ಟಿಗೆ ಹೆಚ್ಚಿ ಬರ್ಲಿ. ಮಧು ಬಸವಣ್ಣ ಎಲ್ಲಾರು ಗುಡಿ ಹಾಡೋದು ಬೇರೆ.
ಹೌದ್ ತಮ್ಮ, ಎಷ್ಟೋ ಕಲಾವಂತರು ಬಂದು ಹಾಡ್ಕಿ ಮಾಡಿ ಹೋಗ್ಯಾರ ಇಲ್ಲಿ.
ಹಾ ಹಾ,
ನಾವು ಬಂದ ಹೂ ಮಾರೋ ಜಾಗದಾಗ ಹುಲ್ಲು ಮಾಡೋ ವ್ಯವಹಾರ ಆಗಿರಬಾರ್ದು.
ಒಟ್ಟ ಹುಲ್ಲು ಮಾರೋದಿಲ್ಲ ಇವತ್ತು, ಹೂವನ ಮಾರ್ಬೇಕು ಇಲ್ಲಿ ಮೈಸೂರಿ ಗ್ರಾಮ.
ಇವತ್ತು ಈ ಊರಾಗ ಹೂವನ್ನ ಮಾರಬೇಕು ಹೊರತಾಗಿ ಹುಲ್ಲು ಮಾರೋ ವ್ಯವಹಾರ ನೀವು ಮಾಡಬೇಡ್ರಿ, ನಾವು ಮಾಡೋದು ಬೇಡ.
ಬೇಡ ಬೇಡ, ಯಾಕಂದ್ರ ಹುಲ್ಲು ಮಾರಿ ಹೂವ ಹುಲ್ಲು ಮಾರಿ ಎಲ್ಲ ಹದಿಗೆಟ್ಟ ಹೋಗ್ಯದ ಇಲ್ಲಿ ಅಂತ ಕೆಲ್ಸ ಬೇಡ್ರಿ ಇಬ್ಬರು ಕೂಡಿ.
ಹಾ
ಚೆಕ್ಕ ಹೂವಿನ ವ್ಯವಹಾರ ಆಗ್ಬೇಕಂತ ಕರಿಸ್ಯಾರ ನಿಮ್ಮನ್ನ.
ಹೌದು.
ಹೌದಿಲ್ಲ?
ಏನೇನ್ ಹೇಳಿದ್ರಿ ಸರ್ ಅವರು?
ಏನ್ ಹೇಳ್ತಾರು?
ಅವನ ಗದ ಎಷ್ಟು ದೊ ಎಷ್ಟು ತೂಕತಿ, ಎಷ್ಟು ವಜ್ಜ ಅದ.
ಎಷ್ಟು ವಜ್ಜದ, ಎಷ್ಟು ಫೂಟ್ ಉದ್ದದ, ಯಾರ ಕೊಟ್ಟಿದ್ರು ಅಂತ ಕೇಳಿದೆ ನಾವು.
ಹಾ ಹೌದ್.
ಕೊಟ್ಟವ್ ಕೊಟ್ಟವ್ ಎಲ್ಲಿ ಹುಟ್ಟ್ಯಾನ?
ಹಾ,
ಬಂದ್ರ ಹೇಳ ಹುಡುಗ.
ಬರ್ಲಿಕ್ಕ ಒಟ್ಟ ಮೈಸಿಲ್ಗ್ಯಾಗ ಆಗಂಗಿಲ್ಲ ಅಂತ ಶರಣ ಮಾಡು.
ಈಗ ಸದ್ದ ನಾವು ಹಾಡೋದು ಅಲ್ಲೇ ಬಿಡುದು, ನೀವು ಮಾತಾಡೋದು ಅಲ್ಲೇ ಬಿಡುದು, ನಾವು ಮಾತಾಡೋದು ಇಲ್ಲೇ ಬಿಡುದು. ಅದ್ರ ಕೇಳಿ ದೈವದವ್ರಿಗೆ ಗೊತ್ತಾಗಬೇಕಲ್ಲ, ಏನು ಗೊತ್ತಾಗಬೇಕ?
ಇದನ್ನು ಯೂಟ್ಯೂಬ್ದೊಳಗೆ ಕೇಳಿ ಎಷ್ಟೋ ಕಲಾವಿದರು ನಮ್ಮಿಂದ ಅವರಿಗೆ ಆದ್ರೂ ಕೂಡ ಒಳ್ಳೇದಾಗ್ಲಿ.
ಹಾ,
ಹಾ ಹಾ ಹಾ
ಹೌದಿಲ್ಲ?
ವಿಷಯ ವಿಷಯ ಬಡ್ದಾಡ್ಬೇಕಾದ ತೊಡೆ ಆಗಲಿ,
ಹಾ.
ಹಾ ಹಾ, ಕುಚ್ ಕುಸ್ತಿ ಗಚ್ಚಿ ಆಗ್ಬೇಕದ.
ಆದ್ರ ಕೆಲಸ ಸ್ವಚ್ಛ ಆಗ್ಲಿ. ತಮ್ಮ, ತೊಡೆ ಕೆಲಸ ಆಗಲಿ ಆದ್ರ ಗಚ್ಚಾಗಿರ್ಬೇಕು. ಬಡ್ಡಿ ಬಿಟ್ಟು ಕೆರನ್ ಚೆಂಡಿ ಕೊಯ್ಕೊಳ್ಳುವಂತ ಕೆಲಸ ಆಗಿರಬಾರ್ದ.
ಒಟ್ಟ ಮುಂದಿನ ಸಂದಿಗೆ ಬಂದ ನನಗ ಬರಂಗಿಲ್ಲ, ನೀನ ಹೆಚ್ಚ ರೇಖವನ್ನ ಅಲ್ಲ ತಪ್ಪೈತೆ ಅದು.
ಗುರುಗಳ, ನೀವ್ ಏನ್ ಹೇಳಿದ್ರಲ್ಲ ಅದ ಅಲ್ಲ, ಪಕ್ಕ ಇನ್ನಟ್ಟು ಕೇಳ್ಕೊರಿ, ವಿಚಾರ ಮಾಡ್ರಿ.
ಬಂದ್ ಹೇಳು ಮುಂದಿನ ಸಂದಿಗೆ.
ಮುಂದಿನ ಪಳಕ್ ಬಂದ ಹೇ ನಿಗುವಂಗಿತ್ತು ಹೇಳ್ರಿ, ಇಲ್ಲ ನನಗ ನೀಗ್ಲಿಲ್ಲ ಅತ್ತ ಇವತ್ತ ಇವ ಇವ್ರಾಗ ನಾ ನೀ ಅನ್ಬೇಕು, ಅದನ್ನ ಹೇಳಿ ಹೋಗ್ತೀವಿ ನಾವು.
ಇಲ್ಲಾದ್ರ ಹಾ ಹಾ ಒಟ್ಟ ಲಡ್ ಹರಿನು ಇವನು.
ತಗೋ. ನಾವು ದುಡಿದು ನಾವೇ ಊಟ ಮಾಡೋ, ನಿಮ್ಮ ದೇವರ ಪಾಲೇನೈತಿ?
ಏ ನಮ್ಮ ಸುಖ ದುಃಖ ನಾವೇ ನೋಡತ್ತೇವ್, ನಿಮ್ಮ ದೇವರದೆಲ್ಲೈತೆ ಮೋತೆ ಕೂತ ಕೇಳಕೋತೆ. ಏ ನಮ್ಮ ಸುಖ ದುಃಖ ನಾವೇ ನೋಡತ್ತೇವ್, ನಿಮ್ಮ ದೇವರದೆಲ್ಲೈತೆ ಮೋತೆ. ಏ ನೀನೇ ದೇವರಂತ ಯಾವ ಅರಿತಾನೋ, ನೀನೇ ದೇವರಂತ ಯಾವ ಅರಿತಾನೋ, ಯಾವ ಅರಿತಾ ನೀನೇ ದೇವರಂತ ಯಾವ ಅರಿತಾನೋ, ದೇವರನ್ನು ಮಾತ ಮ್ಯಾಲ ಐತೆ. ಏ ದೇವರ ಇದ್ದರ ದೇವೇನ ಕಾರಕನ್ ರಾತ್ರಿ ಹಗಲಿ ಹೆಂಗ ನಡೀತೈತೆ, ಹೆಂಗ ತಿರುಗ್ತೈತೆ. ಏ ದೇವರ ಇದ್ದರ ದೇವಿನ ಕಾರ್ ರಾತ್ರಿ ಹಗಲಿ ಹೆಂಗ ನಡೀತೈತೆ. ಮೂರು ಲೋಕದಾಗ ದೇವರ ಇಲ್ಲಂತ ಹೇ ಮನಸ್ಸು ಸಾಕ್ಷಿ ನಮ್ದ ಕೊಡತೈತೆ. ಏ ಮೂರು ಲೋಕ ಇದೆ ವಾರ್ತಿ ಕೀರ್ತಿ ಬಾಯಿ ಮಾತ ಹೆಂಗ ನಡೀತೈತೆ. ಏ ಮೂರು ಲೋಕ ಇದೆ ವಾರ್ತೆ ಕೀರ್ತಿ ಬಾಯಿ ಮಾತ ಹೆಂಗ ನಡೀತೈತೆ. ದೇವರ ಇದ್ದರ ಇರಬೇಕ ಒಂದ ಮೂಲ, ನಿಮ್ಮ ಹರದ ಹಸರ ಕೋಲಾಗ ಗೈಯಗ, ನಿಮ್ಮ ಹರದ ಹಸರ ಕೋಲಾಗ ಗೈಯಗ, ನಿಮ್ಮ ದೇವರ ಹೊರಗೆ ಬಂದ ಹೇಳ್ತ ತೋಪಾಗ, ನೇರ ಕೋಡೆಯೊಟ್ಟಂಗಿನ ಪಾಠ್ಯಾಗ ಗೈಯಗ, ನೇರ ಕೋಡೆಯೊಟ್ಟಂಗಿನ ಪಾಠ್ಯಾಗ ಗೈಯಗ. ಇದು ರುದ್ರ ಕೊಡುವುದು ಹೆಂಗ ಆದಿತ್ಯ ಲಾಠ್ಯಾಗ, ಕಿವಿಗೇಡೆ ತೆರಕ ಸೋಠಾಗ ಗೈಯಗ, ಕಿವಿಗೇಡಿ ತೆರಕ ಸೋಠಾಗ ಗೈಯಗ. ಏ ನನಗೆ ಕೂಲ ಇಲ್ಲ ನಿಮ್ಮ ದೇವರ, ನನಗ ಕೂಲ ಇಲ್ಲ ನಿಮ್ಮ ದೇವರ, ನನಗ ಕೂನ ಇಲ್ಲ ನಿಮ್ಮ ದೇವರ. ಹೇ ಯಾವಲ್ಲಗೆರತನ ಅವಜೋರ, ಯಾವ ಬರ ನಮಗ ಹೊರಹಣ ಅವನಿಗೆ.
ತಾಯಿ ತಂದೆಯ ಸರ
ಏನ್ ಹೇಳ್ತಾರ ತಮ್ಮ ಕವಿಗಳು?
ಏನ್ ಹೇಳ್ತಾರು?
ದೇವಿ ನಿನ್ನ ಸಾಧನೆ ಸಂಪತ್ತು ಸಾವಿರಕ್ಕೆ ಸಾವಿರದ ಎಂಬತ್ತು, ಸಾವಿಜ ಪದವಿ ಸುವರ್ಣಾಕ್ಷರಿ ಸರ್ವೆ ನಿನ್ನಿಂದಾಯ್ತು.
ಹೌದ್ ಹೌದ್, ಸರ್ವೆಲ್ಲ ನಿನ್ನಿಂದ ಆಗ್ಯದ ಅಂತ ಹೇಳ್ತಾರು.
ಹರದೇಸಿ ಪರದೇಸಿ ಒಂದಿತ್ತು, ನೂರು ಕೋಟಿ ನಾರಿದಿಂದಲೇ ಆಯ್ತು.
ಆಹಾ, ನೂರು ಕೋಟಿ ನಾರಿದಿಂದ ಆಯ್ತು ಅಂತ ಹೇಳ್ತಾರ.
ಮೂರಿಟ್ಟು ಆರಾಗಿ ಆರು ಮೂರ್ಲೆ ಹದಿನೆಂಟು ಸರ್ವೆ ಸೀಕರಾಯ್ತು.
ಹೌದ್ ಹೌದ್, ಎಲ್ಲ ಶಿಖರ ಹಾಕದ.
ಕಾಣೋದೆಲ್ಲ ಮಾಯದ ಮಮಕರಾಯ್ತು.
ಆಹಾ,
ಸಗುಣ ಸೃಷ್ಟಿ ಗೋಳಕಾರ ಆಯ್ತು.
ಎಲ್ಲಿ ಅದಾನಪ್ಪ?
ಗುಣಗಣ ಮೀರಿದ ಅಗ್ನಿತ ದೇವಿಗೆ ಕರುಣೆ ಆಕಾರ ಆಯ್ತು.
ಕರುಣೆ. ಹೌದ್ ಹೌದ್ ಹೌದ್,
ನಾವು ಕೇಳಕತ್ತಿಲ್ಲ, ಕವಿಗಳ ಬರೆದಿಟ್ಟಾರ.
ಕವಿಗಳ ಹಂಗ ಬರ್ದಾರ. ಇದೆಲ್ಲ ಜಗತ್ತ ಮಾಯಾದ ಮ್ಯಾಗ ನಡ್ದದ.
ಹಾ, ಹೆಂದೆ ಅಂತದತಿ.
ಇವಂದು ಬ್ಯಾರೆ ಐತಿ, ಇವಂದು ಲೆಕ್ಕ ಬೇರೆ ಐತಿ. ಹೆಂಗಂದ್ರ ಹಣ ಗಳಿಸಿದ್ರೆ ಎಂತಾದ ಗಳಿಸ್ಬೇಕು.
ಹಾ, ಹಣ ಗಳಿಸಿದ್ರ ಹೌದ್.
ದೇವ್ರ ಅಂತೇಳಿ ಏನು ಏನು ಬ್ಯಾಡ ಅಂತ ಹೋಗಿ ಹನುಮಂತ ಕಾಲು ಬೀಳ್ಬೇಕಂತ ಹೇಳ್ತಾ ನಾವು.
ಹಾ,
ಇಲ್ಲಿ ಸಿಡಿಗಾಯಿ ಹೊಡೆದಾರ ಅವ್ರು, ಎದಕ್ ಹೊಡೆದಾರ ತಂದು ಇಲ್ಲಿ ಏನು ಬೇಡ್ಕೋತಾರ ಅದು ಆಗನ ತಂದು ಇಲ್ಲಿ ಕೈ ಹೊಡೆದು ಹೋಗ್ತಾರ.
ಹೆಂಗ? ಹೌದು ಹೌದ್.
ಹೌದಿಲ್ಲ? ಅದಕ್ಕೆ ನಿನಗ ನಿನ್ನ ಹಣ ಏನದ?
ಹಾ,
ನೀ ಇಲ್ಲಿಗೆ ಬರಬೇಕಾದ್ರ ಹಣ ಇದ್ದಾಗ ಬಂದಾನ.
ಹಣ ಇದ್ದಾಗ ಬೇಕಲ್ಲ, ಮತ್ತೆ ಹಣ ಇದ್ದಾಗ ಬರ್ಬೇಕಾಕತಿ ಇಲ್ಲಿ.
ಒಬ್ಬಗ ಒಬ್ಬನ ಹಂತೇಲಿ ಹಣ ಇರ್ಲಿಕ್ಕಂದ್ರ ಅವಾಗ ಒಟ್ಟ ಕಿಮ್ಮತ್ತನ ಇಲ್ಲ.
ಯಾರ ತೆಕ್ಕ ಲಕ್ಷ್ಮಿ ಐತಿ ಅವ್ರಿಗೆ ಕಿಮ್ಮತ್ ಐತಿ, ಮರ್ಯಾದೆ ಐತಿ.
ಆಕಿ ಎಲ್ಲಾರು ಕಡೆ ತಿರುಗಾಡಬೇಕಾದ್ರ ಆಕಿ ಯಾರ
ಯಾರ ಹತ್ಯಕ್ಕ ದುಡ್ಡಿಲ್ಲ ಅವ್ರಿಗೆ ಕಿಮ್ಮತ್ತನು ಅಂತದ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಹೌದಿಲ್ಲ?
ಯಾರ ತಕ ಈಗ ಒಂದ್ ಒಂದ್ ಲಕ್ಷ ರೂಪಾಯಿ ಇದ್ದು ಅಂದ್ರ ತಮ್ಮ ಸಾವ್ಕಾರ ಅಲ್ಲಿ ಕುಂಡ್ರ ಬಾ ಇಲ್ಲಿ ಕುಂಡ್ರ ಬಾ ಅತ್ತಾರ.
ಹಾ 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 ಈಗ ಇವ್ ಹಾಡ್ಲಾಕ ಬರ್ಬೇಕಾದ್ರು ಬಿಲಾಯಿ ಕೊಟ್ಟಾಗ ಬಂದಾನ.
ಬಿಲಾಯಿ ಕೊಟ್ಟಾಗ ನೀವು ಬಂದಿರಿ, ನಾವು ಬಂದಿವ.
ಹಾ ಹಾ
ಆದ್ರ ಇದು ಸತಿಪತಿ ಸಂಸಾರ ಹೆಂಗ?
ಹೆಂಗ್ರಿ?
ಹಿಂದಾದ್ರೂ ಬರೋಬ್ಬರಿ ಶಿವಶಕ್ತಿ ಜೋಡದಾರ, ಈಗಾದ್ರೂ ಸತಿಪತಿ ಜೋಡದಾರ.
ಜೋಡದಾರ. ಈಗಾದ್ರೂ ಸತಿಪತಿ ಜೋಡ
ಈಗ ಸದ್ದ ಸ್ಟೇಜ್ ಮ್ಯಾಗ ಆದ್ರೂ ಒಂದ್ ಹುಡುಗಿನ ಒಂದ್ ಹುಡುಗನ ತಂದು ಇಲ್ಲಿ ಸತಿಪತಿ ಜೋಡ ಮಾಡಿಸಿ ಕಮಿಟಿ ಅವ್ರ ಕುಡ್ಸ್ಯಾರ.
ಜೋಡ ಮಾಡಿಸ್ಯಾರ.
ಇಲ್ಲಿ ಎಂತದ ಮಕ್ಕಳ ಹರಿದು ಕೊಡ್ಬೇಕಾಗೈತಿಪ್ಪ ಅಂತ್ರ ಜ್ಞಾನದ ಮಕ್ಕಳ ಹರಿದು ಕೊಡ್ಬೇಕಾಗೈತಿ ಇಲ್ಲಿ.
ಹೌದು ಹೌದು, ಬ ಹಿಂಗ ಬರ್ಲಿ ವಿಷಯಗಳ.
ಅದಕ್ಕ ನೀ ಲಕ್ಷ್ಮೀದ್ ಹೇಳಿದಲ್ಲ
ಹಾ,
ಹಾ ಹಾ
ತಮ್ಮ, ಅದಕ್ಕೂ ಒಂದು ಕಾರಣತಿ.
ಹೆಂಗ್ರಿ?
ಹಿಂದ ಬ್ರಹ್ಮದೇವರಿದ್ದಾವ ಏನು ಮಾಡಿದ್ದ? ಒಂದು ಯಜ್ಞ ಹೂಡಿದ್ದ.
ಯಜ್ಞ ಹುಡಿದ.
ಯಜ್ಞ ಹೂಡಿದಾಗ ಸಾವಿತ್ರಿ ದೇವಿ ಬರ್ಲಿಕ್ಕೆ ಸ್ವಲ್ಪ ತಡ ಆಯ್ತು.
ಹಾ, ಒಂದ್ ಈಟು ತಡ ಆಗೇತ್ರಿ.
ತಡ ಆದಾಗ ವಿಷ್ಣು ದೇವರು ಏನು ಮಾಡಿದ?
ಹಾ,
ಒಂದ ದನ ಕಾಯುವರ ಹುಡುಗಿನ ತಂದ ಬ್ರಹ್ಮದೇವರ ಮಾಡುವಂತ ಯಜ್ಞದಾಗ ಮಗಲ ಕುಂಡ್ರಿಸಿ ಯಜ್ಞ ಚಾಲು ಮಾಡಿದ.
ಹೌದ್, ಯಜ್ಞ ಚಾಲು ಮಾಡಿದ.
ಅವಾಗ ಸಾವಿತ್ರಿ ದೇವಿ ಆ ಕಡೆಯಿಂದ ಬಂದಳ.
ಸ್ವಲ್ಪ ಲೇಟ್ ಮಾಡಿ ಬಂದಳ.
ಹೌದಿಲ್ಲ?
ಹೌದ್,
ಹೆಂಡತಿನ ನೋಡಿ ಬ್ರಹ್ಮ ಇದ್ದಾವ ತಳಗ್ ಚಂಡ್ ಹಾಕಿದ.
ಹೆಂಗ್ರಿ?
ಸುಮ್ಮಿರ್ಲಿಲ್ಲ ಸಾವಿತ್ರಿ, ನನ್ನ ಬಿಟ್ಟಿನಿ ಯಾವಾಗ ಮತ್ತೊಂದು ಹೆಣ್ಣು ತಂದಿಲ್ಲಿ ನಡೆಸಿಯಲ್ಲ,
ಹಾ, ನಿನ್ನ ಕಾರ್ಯ ಸುದ್ದ ಮಾಡ್ಕೊಂಡಿಲ್ಲ,
ಇನ್ನು ಮುಂದೆ ಜಗತ್ತಿನಾಗ ನಿನ್ ದಿನ ಯಾರು ಪೂಜೆ ಮಾಡಬಾರ್ದು, ವರ್ಷದಾಗ ಒಂದ ಸಲ ನೀನು ಪೂಜೆ ಮಾಡ್ಲಿ ಅಂತ ಹೇಳಿದಾಗ ಬ್ರಹ್ಮನ ಹಬ್ಬ ಅಂತೇಳಿ
ಯಾರು ಪೂಜೆ ಮಾಡಬಾರ್ದ. ಹಬ್ಬದಾಗ ಆಕತ್ ನೋಡ್ರಿ ಬರಮನ ಹಬ್ಬ, ವರ್ಷಕ್ಕೊಮ್ಮೆ ಪೂಜೆ ಆಗತೈತ್ರಿ ಒಂದ್.
ಒಂದು ಹೊಸ ದೋತ್ರ ಇರ್ಲಿ, ಒಂದು ದೋತ್ರ ಇರ್ಲಿ, ಒಂದು ಅಂಗಿದರಿ ಇರ್ಲಿ, ಟೋಪ್ ಗಿಟ್ ಅವೆಲ್ಲ ಹಾಕೇನಪ್ಪ ಅಂತಂದ್ರೆ ವರ್ಷದಾಗ ಒಂದ ಸಲ ಎಲ್ಲರೂ ನೀವೆಲ್ಲ ಮಾಡ್ತೀರಿ ನೀವು, ಹೌದಿಲ್ಲ?
ಹಾ, ಹೌದ್. ಹಾ,
ಆ ಟೈಮ್ದಾಗ ಏನಪ್ಪಾ ಅಂತ ಕೇಳಿದ್ರೆ ಲಕ್ಷ್ಮೀ ದೇವಿನೂ ಅಲ್ಲಿದ್ದಳು.
ಹೌದಲ್ರಿ.
ಅವಾಗ ಲಕ್ಷ್ಮೀ ದೇವಿಗೆ ಶ್ರಾಪ್ ಕೊಟ್ಟಳಾಕಿ, ನೀ ಒಟ್ಟ ಚಂಚಲಳಾಗು, ಅಂದ್ರೆ ಏನೋ ಒಂದ ಜಾಗದಾಗ ಸ್ಥಿರವಾಗಿ ನಿಲ್ಲಬೇಡ.
ಹಾ, ಚಂಚಲವಾಗು. ಇವತ್ತು ಈ ಸಾವುಕಾರನ ಕಡೆ ಐತಂದ್ರ ಮುಂದಿನ ಸರಿ ಈ ಸಾವುಕಾರನ ಕಡೆ ಬರ್ಬೇಕಾದ ಹೊತ್ತು ಮನಗೊಟ್ಟಿಗೆ
ಯಾರ ಹತ್ಯಾಕ ದುಡ್ಡದ ಆ ಮನುಷ್ಯಾಗ ಮರ್ಯಾದೆ ಐತಿ, ಯಾವ ಮನುಷ್ಯನ ಹತ್ಯಾಕ ದುಡ್ಡಿಲ್ಲ ಮನುಷ್ಯ ಬದುಕಿದ್ರು ಸತ್ತಂತೆ ಸರಿ ತೇಳಿ ಬ್ರಹ್ಮ ಪುರಾಣ ಭಾಗ ಎರಡರಾಗ ಬರ್ದಿಟ್ಟಾರ.
ಮರ್ಯಾದೆ ಐತಿ. ಬರೆದಿಟ್ಟರು.
ಹೌದಿಲ್ಲ?
ಹೌದ್.
ಲಕ್ಷ್ಮಿ ಇಲ್ಲದಿರುವಂತ ಮನುಷ್ಯ ಏನಪ್ಪಾ ಅಂತಂದ್ರ ಬದುಕಿದ್ರು ಸತ್ತಂತೆ ಸರಿ.
ಹಾ, ಹೆಂಗ್ರಿ?
ಅದಕ್ಕೆ ಹೇಳ್ಯಾರ, ಪೈಸಾ ಬಾಪ್ ಬನ್ ಗಯಾ ಹೈ, ಪೈಸಾ ಬಾಯಿ ಬನ್ ಗಯಾ ಹೈ, ಪೈಸಾ ಕಾ ಸಬ್ ದುನಿಯಾ ಹೈ.
ಹೌದ್,
ಅಂದ್ರ ದುಡ್ಡಿದ್ದಾಗ ಎಲ್ಲ ನಡ್ದತ್ತಿದ.
ದುಡ್ಡಿದ್ದಾಗ ನಡವತ್ರಿ. ನಾವು ನೀವು ನಡಿಬೇಕಾದ್ರ ನಾವು ಬರ್ಬೇಕಾದ್ರ ದುಡ್ಡಿದ್ದಾಗ ನಾವು ಬಂದೀವ.
ಹಾ,
ಹೌದ್
ಏನ್ರಿ ಅವ್ನ್ ಬಸವನ ರೊಕ್ಕನ ಒಯ್ಯಂಗಿಲ್ಲ, ಹರಿಯಾಗ ಹಂಗ ಹೋಗವ ಸಂಜೆ.
ತಮ್ಮ, ಕರೆಯದಕ್ಕ ಕರೆ ಐತತ್ತ ಹೇಳ್ಬೇಕು, ಸುಳ್ಳು ಇದ್ದದಕ್ಕ ಸುಳ್ಳು ಐತತ್ತ ಹೇಳ್ಬೇಕು.
ಹಾ ಹಾ
ಏನ ಇಲ್ಲೇನ ನಮ್ಮನ್ನು ಏನು ಮಾಡಂಗಿಲ್ಲ ದೈವದವರು, ನಿಮ್ಮನ್ನು ಏನು ಮಾಡಂಗಿಲ್ಲ.
ಏನ್ ನಿನ್ನ
ಆದ್ರ ಕೇಳುವಂತ ದೈವದವರು ಕಿವಿಗಳು ನೆಟ್ಟಗ ನಿಂತಿರ್ತಾವ.
ಬಸಪ್ಪಣ್ಣ ನಿನಗೆ?
ಕೇಳಬೇಕಂತ ಹೇಳಿಕೆರಿಂದ ಈಗ ಹೆಂಗ ಕಲಿಯುಗ ನಡ್ದತಿ ಗೊತ್ತಂತಮ್ಮ?
ಹಾ ಹಾ ಹೆಂಗ ನಡ್ದೈತಿ?
ಎಲ್ಲಿ ಕರೆಕ್ಟ್ ಐತಿ ಅಲ್ಲಿ ಸುಳ್ಳು ಚಾಲು ಆಗೈತಿ, ಎಲ್ಲಿ ಸುಳ್ಳು ಐತಿ ಅಲ್ಲಿ ಕರೆಕ್ಟ್ ಜಾಸ್ತಿ ಜಾಸ್ತಿ ಐತಿ.
ಖರೇಕ್ ಖರೇಕ ಕಾಲ ಇಲ್ಲ ಹಂಗ.
ಆದ್ರ ಎಲ್ಲಿ ಸುಳ್ಳು ಐತಿಲ್ಲ, ಸತ್ಯ ಇದ್ದದಕ್ಕ ತಮ್ಮ, ಸತ್ಯ ಇದ್ದದಕ್ಕೆ ಈಗಿನ ಹೇಳಕ್ ನಿಂದ್ರಂಗಿಲ್ಲ.
ಹಾ ಹಾ ನಿಂದ
ಆದ್ರ ಮುಂದೆ ಭಗವಂತ ಕೈ ಹಿಡಿತಾನಂತ ಹೇಳ್ತಾರ.
ಹೌದ್ ಹೌದ್ ಹೌದು.
ಈಗ ಕರೆ ಇದ್ದದಕ್ಕ ಕಾಲ ಐತಿ, ಆದ್ರ ಮುಂದ
ಅದಕ್ಕ ಹಾಡಿ.
ಸುಳ್ಳಿದ್ದದ ಕಾಲ ಐತಿ.
ಸುಳ್ಳು ಇದ್ದದಕ್ಕ ಈಗ ಸದ್ಯ ಭೂಮಿ ತಲೆ ಮೇಲೆ ಸುಳ್ಳು ಇದ್ದದ ಕರೆಕ್ಟ್ ನಡ್ದೈತಿ, ಆದ್ರ ಮುಂದ ಕೈ ಹಿಡಿಯಂಗಿಲ್ಲ.
ಹಾ ಹಾ ಕೈ ಹಿಡಿಯಂಗಿಲ್ಲ.
ಅದಕ್ಕ ಹೆಂಗ
ಅದಕ್ಕೆ ಹೆಂಗ ಹೇಳ್ಯಾರು?
ಕರೆ ನಡೆದರ ಕಾಲ ಇಲ್ಲ, ಎಂತ ಕಠಿಣ ಕಾಲ, ಎಂತ ಕಠಿಣ ಕಾಲ, ನಡೆಯುವುದು ಮುಷ್ಕಿಲ.
ಮುಸ್ಕೀಲ
ಸುಳ್ಳಿಗೆ ಸುಖ ಇಲ್ಲ, ಜನ ಐತಿ ಅದರ ಬೆಂಬಲ.
ಇಲ್ಲ
ಸತ್ಯಕ್ಕೆ ಸಾವೇ ಇಲ್ಲ, ಆದ್ರೂ ಜನ ನಂಬುವುದಿಲ್ಲ.
ಇಲ್ಲ.
ಆದ್ರ ನಂಬಕ ನೀನು ಒಬ್ಬನರ ಕಲ್ಕೋ.
ಹಾ ಹಾ
ಸುಳ್ಳು ಇದ್ದದ ಕರೆ ಮಾಡಬೇಡ್ರಿ, ಕರೆ ಇದ್ದದ ಸುಳ್ಳು ಮಾಡಬೇಡ್ರಿ.
ಏ ಹಾಡವ್ರ ಧರ್ಮ ಅಲ್ಲ ಅದ,
ಹಾಡಾರೋ ಧರ್ಮ ಅಲ್ಲದ.
ನಮ್ದು ಹಂಗ ಒಟ್ಟ.
ಎಷ್ಟೋ ಮಂದಿ ಭಜನಾ ಕಲಾವಂತರ ಅದಾರ, ಡೊಳ್ಳಿನ ಕಲಾವಂತರು ಅದಾರ, ನಾಟ್ಯ ಕಲಾವಂತರು ಅದಾರ.
ಹೌದ್ ಹೌದ್ ಅದಾರು. ಹೌದ,
ಅರ್ಥ ಆಕತಿ.
ಅರ್ಥ ಆಕತಿ. ಎಟ್ಟ ಕಲ್ತದೆ ಅಟ್ಟ ಕೆಲಸ ಮಾಡ, ಒಟ್ಟ ಕೆಸರ ಕಲ್ಲಿಟ್ಟು ಜಿಗ್ಲಾಕ್ ಹೋಗಬೇಡ.
ಹಾ ಹೌದ್.
ಹೌದಿಲ್ಲ? ಅದು ಗಂಡ ಹಾಡವ್ರ ಧರ್ಮ ಅಲ್ಲ.
ಇಲ್ಲ, ನೀವು ಮಾತಾಡಿದ್ದು ನಮಗ ಬರ್ಲಿಕ್ಕಂದ್ರ ನೀವು ಹೇಳ್ಬಹುದು, ನಾವು ಮಾತಾಡಿದ್ದು ನಿನಗ ಬರ್ಲಿಕ್ಕಂದ್ರ ಹೊಡಮಳಿ ನಮ್ಮನ್ನ ನೀವು ಕೇಳಬಹುದು.
ನಮಗ ನಿಂದೆ ಹಾಡು ನೀ. ಏ ಗೆರಿ ಕೊರ ಹಾಡಿಕೆ ಮಾಡ್ಬೇಕು.
ಇದಕ್ಕ ಹೆಣ್ಣ ಗಂಡ ಹಡಕೆ ಅಂತಾರ.
ಹಾ ಹಾ
ಮತ್ತ ನಾನು ಮಾತಾಡುದು ನಾನು ಗಪ್ಪ ಕೊಂಡ್ರದು, ನೀನು ಮಾತಾಡುದು ನೀನು ಗಪ್ಪ ಕೊಂಡ್ರದು ಅಂದ್ರೆ ಇದಕ್ಕೆ ಹಾಡಿಕೆ ಅನ್ನಂಗಿಲ್ಲ.
ಈ ಮೈಸಿಲಿಗೆ ಅವ್ರ ರೊಕ್ಕ ತಂದು ನಿಮ್ ಹೆಣಕ್ ಬಡ್ದಾರ, ಗಪ್ ಕೊಂಡಾಕಲ್ಲ ಅವ್ರು.
ಹದಿನೈದು ಹದಿನೈದು ಸಾವಿರ ರೂಪಾಯಿ ಬಡದಾರ.
ಹಾ ಹಾ ಇಂದ ಏನೈತಿ ನಿಮ್ಮದು ತಿಂಡಿ ತಿಳಿಬೇಕಾಗ್ಯದ ಇಲ್ಲಿ.
ಎಂತ ತಿಂಡಿ?
ಹಾ ಹಾ ತಿಂಡಿ ಒಳಗ್ ತಿಂಡಿ ಭಾಳ ಅದಾವ. ಒಟ್ಟ ಯಾರ ರೇಷೆ ಕೊಡದ್ ಹಾಡಿಕೆ ಮಾಡ್ರಿ.
ಹಾ
ಬರಂಗಿಲ್ಲ ನನಗನು. ನೀ ನಾವು ಕೇಳಿದ್ದು ನಿಂದ ಹೇಳಕ್ ರೆಡಿ ನಾವು.
ರೆಡಿಯಾ?
ನೀ ಏನ್ ಹಾಕಿದೆ ಸವಾಲ್ ತಪ್ಪೈತೇನ, ಅದನ್ನ ಬಂದು ನೀ ಹೇಳ.
ಹೌದ್, ಹೇಳ
ಒಟ್ಟ ಹಿಂದ್ ಹಿಂದ್ ಹಾಡಿಕೆ ಹೆಂಗ ಆಗ್ಬೇಕು ಗೊತ್ತೈತೇನ?
ಹೆಂಗಾಗಿಬೇಕು?
ಎಲ್ಲಾನು ಬೇರೆ ಆಗ್ಬೇಕು ಹಿಂದ್.
ಹಸಿ ಗೋಡ್ಯಾಗ ಹಳ್ಳ ಒಗದಂಗಾಗಿರ್ಬೇಕ.
ಏ ಒಟ್ಟ ಹಳ್ಳ ಜಿಗದಿರಬಾರ್ದ.
ಹೊಳಿ ಬಂದ ಬಂದ ಸರದ ಮುನಿಗೆ ಹೋದ್ರೂ ಸಹಿತ ಹೊಳ್ಳ ಕಿತ್ತಿರಬಾರ್ದ ತಮ್ಮ ಅದ.
ನೀ ಈಗ ಒಂದ ಈಗ ಒಂದು ಮಾತು ಮಾತಾಡಿ ಹೋಗ್ಯಾ ನಾವು ಹಾಡಿನೊಳಗ.
ಹಾ
ಏ ಪಿಚ್ಚಗನ್ನ ಪಿರಿ ಅಂತ ಹಾಡ್ಯಾ ನಾವು.
ಹೌದು, ಪಿಚ್ಚಗಣ ಪೀರ್ಯ, ಪಿಚ್ಚಗಣ ಪೀರ್ಯ, ನೀನು ಒಂದು ಮಾತು ಕೇಳ್ತಾನೆ ಕೇಳು.
ಹಾ ಹಾ ಕೇಳ ಒಟ್ಟ ಬಿಡಬೇಡ.
ಈಗ ಎರಡು ಕಣ್ಣು ರೇಪಿ ಬಡಿಬೇಕಾದ್ರ
ಇವ್ರೇ ಬೆಳಗ್ಯಾಡಬೇಕಾದ್ರ.
ಅವಸರ ಮಾಡಕ್ ಹೋಗ್ಬೇಡಿ ನೀ.
ಹಾ ಹಾ
ಕಣ್ಣು ಎರಡು ರೇಪಿ ಬಡಿಬೇಕಾದ್ರ ಕಣ್ಣು ರೇಪಿ ಒಳಗೆ ಯಾರದಾರ?
ಹಾ ಹಾ ಯಾರದಾರ
ಪಿಚ್ಚಗಣ್ಣ ಪಿರಿಯ ಮುಂದಿನ ಪಳಕ್ ಬಂದ ಹೇಳ.
ಕಣ್ಣರ ಬೆಳಗ್ಯಾಡಬೇಕಾದ್ರ
ಮತ್ತ ಕರಿಗುಡ್ಡಿ ಯಾರ್ದ, ಬಿಳಿ ಗುಡ್ಡಿ ಯಾರ್ದ?
ಅದ್ರಾಗ ಯಾರದಾರ ಬಂದ್ ಹೇಳ.
ಅದ್ರಾಗ ಯಾರದಾರ ಬರ್ಲಿಕ್ಕ ನಾನು ಕೇಳ.
ಒಟ್ಟ ಮೂರ್ ಫುಟ್ ಕುಂಡಿ ಹೇಳಿ ಅಂದ್ ಒಟ್ಟ ಮತ್ತ ನಿಕ್ಕಾಲ್ಗಯ್ಯ.
ಏನು ಬಿಳಿದು ನೋಡ್ತೈತೋ ಕರಿದು ನೋಡ್ತೈತೋ
ಹಾ ಹಾ ಹಾ
ಇದು ಜಗತ್ತೆಲ್ಲ ನೋಡ್ಬೇಕಾದ್ರ ಏನ ಕರಿಗುಡ್ಡಿ ನೋಡ್ತೈತೆ, ಏನ ಬಿಳಿ ಗುಡ್ಡಿ ನೋಡ್ತೈತೆ?
ಕಣ್ಣಾಗಿರೋದು. ಹಾ, ಅವ್ರ
ಅದ
ಹಾ
ಅವ್ರ ಇಷ್ಟ ಹೇಳಿ, ಅದ್ರ ಮುಂದೆ ಹಾರಿ ಮತ್ತೆ ಬೇರೆ ಐತಿ.
ಹೌದ್.
ಹಾ ಮುಂದ್ ಮತ್ ಬೇರೆ ಐತಿ.
ಹೌದಿಲ್ಲ?
ಎಲ್ಲ ಹೆಣ್ಣಿನಿಂದ ನಡ್ದೈತಿ.
ಹಾ
ಸುಮ್ಮ ಅಪ್ಪ ಅಪ್ಪ ಅಂತೇಳಿ ಅವ್ರ ಮೈಸಿಲ್ಗೆ ಅವ್ರ ತಾಕಿತ್ತು ಮಾಡ್ಯಾರ ಇವಾಗ.
ಹೆಂಗ?
ಇವತ್ತು ಸಂಜೆ ತನ ಎಲ್ರಿ ತಪ್ಪಿ ಅವ್ವ ಅಂದೆ ಅಂದ್ರೆ ಸಂಜೆಗೆ ದುಡ್ಡು ನೈ ಅಂದಾರ ಅವ್ರು.
ಅದಕ್ಕ ಬಾಯಿ ಗಚ್ಚಂಗ ಹಿಡ್ದಾನತ್ತೀಯನ?
ಅದಕ್ಕೆ ಅಪ್ಪ ಅಪ್ಪ ಅಂತ ಬಡ್ಕೋತಾರ ಇವ್ರು. ರೊಕ್ಕ ಕೊಟ್ರಂದ್ರ ಈ ಮೂರು ಮಂದಿ ಸಂಜೆಗೆ ಹೋಗಿ ಸೀರ್ಯಾಗ ಹೋಗ್ತಾರ, ಜಗ್ಗಿ ತೆಗೆದು ಹೊರ ಬರಂಗಿಲ್ಲ ಇವ್ರು.
ಹಾ ಒಟ್ಟ ಪಡಿಕೆಗಿಂದ.
ಹಾ ಹಾ ಮತ್ ಸೀರ್ಯಾಗ ಇರ್ತಾವ ಕರೆ ಸೀರೆಗೆ ನಿಂದೆ ಮಾಡ್ತಾವ.
ಹೌದ್. ಹಾ
ಹಂಗ ಮಾಡ್ಲಾಕ್ ಹೋಗ್ಬೇಡಿ. ಎಟ್ ಹುದೇದಿ ಎಟ್ ಕರೆಕ್ಟ್ ಹಾಡಿಕೆ ಮಾಡ.
ಹೌದು.
ಬಿಡ ಸಡ್ಲ ಹೇಳು ಏನೋ ಕ್ಯಾಲಿಗೆ ಬರ್ಲಿ.
ಅಲ್ಲ, ನಾ ಅದನ್ನ ಹಾಡ್ನಿ, ಅಲ್ಲಿದ ನಾ ಹಾಡ್ನಿ, ಇಲ್ಲಿದ ನಾ ಹಾಡ್ನಿ, ನೀ ಎಲ್ಲಿದ್ರ ಹಾಡಬೇಕ?
ಹೌದ್ ಹೌದು.
ಆದ್ರ ತಳ ಗಚ್ಚ ಹಿಡ್ಕೊಂಡ ಬೆನ್ನ ಹತ್ತ.
ತಳ ಗಚ್ಚಿ ಹಿಡ್ಕೊಂಡು ಬೆನ್ನ ಹತ್ತ.
ನಾನು ಬೆನ್ನ ನೀ ಹತ್ತಬೇಕ, ನಿನ್ನ ಬೆನ್ನ ನಾ ಹತ್ತಂಗಿಲ್ಲ.
ಹಾ ಹಾ. ಅದಕ್ಕ ಜ್ಞಾನಿಗಳು ಹೇಳ್ತಾರಲ್ಲ, ಬಗಲು ಬಚ್ಚ ಬಪ್ಪಾರಿ ಲುಚ್ಚ ಕಚ್ಚಿ ನೆಟ್ಗ ಹಾಕೊಂಡ್ ಹಾಡು ಹುಚ್ಚ ಅಂತ ಹೇಳ್ತಾರ.
ಹೆಂಗ? ಕ ಹುಚ್ಚ ಅಂತ ಹೇಳ್ತಾರ.
ತಮ್ಮ ನೀ ಕಚ್ಚಿ ಸಿಗಿಸ್ತಿಲ್ಲ, ಅತ್ರಾಗೂ ಫರಕ್ ಐತಿ.
ಹಾ.
ಅದನ್ನು ಹದಿನೆಂಟು ಪುರಾಣದೊಳಗೆ ಬರ್ದಾರ. ಅದ್ರಾಗ ನೀರು ಎಟ್ಟದಾವ ಬಂದ್ ಹೇಳ.
ಹೇಳ್ತಾನ ಹೇಳ್ತಾನ.
ನೀ ಸಿಗಸು ಕಚ್ಚಿಗೆ ನೀರಿಗೆ ಎಟ್ಟದಾವ ಬಂದ್ ಹೇಳ.
ಹಾ. ಹೌದ್.
ಹಿಂಗ ಬೇಕಾದ ಕೇಳ.
ಕೇಳ.
ಕಿಚ್ಚ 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 ಮಾಡಕ್ ಹೋಗ್ಬೇಡ ನೀ ಹುಡುಗ. ನನಗೆ ಹಿಯ.